ನೋಡ್ರಿ ಈಗ ಸೇಬಿನ ಹಣ್ಣು ಕಟ್ ಮಾಡೀನಿ. ಮ್ಯಾಗಿಂದ ನೀವು ಇರ್ತಾವಲ್ರಿ ಬೀಜದ ಇವೆಲ್ಲ ತೆಗೆದು ಕೊಡ್ತೀನಿ ಈಗ ಅವ್ರಿಗೆ.
ನೋಡ್ರಿ ಪಲ್ಯ.
ನೋಡ್ರಿ ನಾ ಮಟನ್ ಸಲುವಾಗ ನೋಡಿ ಈಗ ಚಿಕ್ಕು ಮಿಕ್ಕು ಇಬ್ರು ಕಲ್ತ್ ಕೆಸಿಂದ್ರ ಚಂದನತ್ತೆ ಈಗ ಓದ್.
ನೋಡಿ ಫ್ರೆಂಡ್ಸ್, ಮಮ್ಮಿ.
ಡೆಲ್ಲಿದ ತೆಂಗಿನ ರೇಟ್ ಅದ ನೋಡ್ರಿ ಇದು, ಐವತ್ತೈದು ರೂಪಾಯ್ದು ಒಂದು ತೆಂಗ್ ಅದ ನೋಡ್ರಿ ಇದು. ಈಗ ಅಡ್ಗೆ ರೆಡಿ ಆಗ್ಯದ ನೋಡ್ರಿ ಫ್ರೆಂಡ್ಸ್. ಈಗ ಬರ್ರಿ ಈಗ ಊಟ ಮಾಡಮ್ ಈಗ. ಎಲ್ರಿಗೂ ಬೆಳಗಿನ ಶುಭೋದಯ, Good morning, welcome to Ambika Santosh Kutumba vlogs.
Good morning.
ಬರ್ರಿ ಬ್ಲಾಗ್ನಾಗ ಏನೇನಾಗ್ತದ ಏನು ಏನು ಸುದ್ದಿ ಅಂತ ನೋಡಮ್ಮೆ. ಬ್ಲಾಗ್ ಮಾಡೋದ್ರೆ ಮನ್ಸಿಲ್ಲ, ಅದರ ಚಟ ಅಂತಾರಲ್ರಿ, ಹಂಗದ ನೋಡ್ರಿ. ತೋ ಎಲ್ಲರೂ ನೀವು ನಮಗೆ ಭಾಳ ಪ್ರೀತಿ ಮಾಡ್ತೀರಿ, ಭಾಳ ಸಪೋರ್ಟ್ ಮಾಡ್ತೀರಿ, ಹೌದಿಲ್ಲ? ತೋ ಕೆಲವೊಂದು ಜನ ನಮ್ಮವ್ರು ಅನ್ನೋರೇ ನಮಗೆ ನಮಗೆ ನೋಡಿ ಖುಷಿರೇ ಪಡಂಗಿಲ್ಲ ಅವರಿಗರೇ. ಅಂದರೆ ನಾವು ದುಃಖದಾಗಿದ್ದರೆ ಖುಷಿ, ಖುಷಿದಾಗಿದ್ದರೆ ಅವ್ರಿಗೆ ದುಃಖ ಹಿಂಗಿರ್ತದೆ. ಬಟ್ ನೀವು ಮಾತ್ರ ಜೆನ್ಯೂನ್ ಪ್ರೀತಿ ಮಾಡ್ತೀರಿ. ಸೊ ಅದಕ್ಕೋಸ್ಕರ ನೋಡ್ರಿ ಎಲ್ಲರಿಗೂ thank you so much. ಎಷ್ಟು ಒಳ್ಳೆ ಒಳ್ಳೆ ಕಮೆಂಟ್ ಹಾಕ್ಲತ್ತಾರ ಇಲ್ಲ ಶ್ರೀ ಎಲ್ಲರೂ? ಹಾಂ, ತೋ ನೀವೇನೆಲ್ಲಕ್ಕೆ ಇಷ್ಟಪಡ್ತೀರಿ?
ಹ್ಞೂ. ಉರ್ಕೋರ್ ಉರ್ಕೋದಾಗ ನಮ್ಗೇನು ಮಾಡೋದು?
ಇಲ್ಲ, ಒಳ್ಳೆ ಕಮೆಂಟ್ ಮಾಡೋರಿಗೆ ಹೇಳಕತ್ತೀನಿ.
ಅವ್ರಿಗೆ thank you so much ಅಂತ ಹೇಳಬೇಕು, ಹಂಗೆ ಸಪೋರ್ಟ್ ಮಾಡ ಅಂತ ಹೇಳ್ತೀವಿ.
ಹ್ಞೂ ಅಂದ್ರೆ ಭೀ ನಮ್ಮ ಮಕ್ಕಳಿಗೆ ನಮಗೆ ಜೀವ ಮಾಡ್ತಾರಲ್ಲ, ಹಂಗಿರ್ರಿ ಹಿಂಗಿರ್ರಿ ಮನಿ ಚೇಂಜ್ ಮಾಡ್ರಿ ಅಂತಲತ್ತೀರಿ. ಮನಿದು ಏನೂ ಪ್ರಾಬ್ಲಮ್ ಇಲ್ರಿ ಫ್ರೆಂಡ್ಸ, ಮನಿ ನಿಂತ್ರೆ ಏನೂ ಇಶ್ಯೂ ಇಲ್ಲ.
ಆ ಕಡೆ ಆ ಕಡೆ ಆ
ಬಟ್ ನಮಗೆ ಎಲ್ಲರಿಗೆ ಹೆಲ್ತ್ ಇಶ್ಯೂ ಅಲ್ಲತ್ತದ. ಯಾಕಂದ್ರೆ ಸ್ವಲ್ಪ ಯಾರ್ಯಾರೋ ಏನೇನೋ ಮಾಡಿಬಿಟ್ರೆ ಹಂಗಂತ ಕೇಸಿ ನಮಗೆ ಹೆಲ್ತ್ ಇಶ್ಯೂ ಅಲ್ಲತ್ತೆ. ಸುಮ್ಮನೆ ಪಾಪ ಮನಿಗೆ ಬೈಬಾರ್ದು, ಹೌದಿಲ್ಲ? ಹಾಂ, ನಾವು ಅದೇ ತಿಳ್ಕೊಂಡಿದ್ವಿ, ಮನಿ ನಿಂತು ನಮ್ಗೆ ಏನೂ ಇಶ್ಯೂ ಇಲ್ಲ. ಪರ್ಸ್ನಲ್ ಪ್ರಾಬ್ಲಮ್ಸ್ಗಳು ಭಾಳ ನಡ್ದವ್ರಿ. ಈಗ ಮನಿದು ಭೀ ಐತಿ, ಯಾರ್ಯಾರೋ ಏನೇನೋ ಮಾಡ್ಕೆಸಿನ್ ಬಿಟ್ರೆ ಅದೆಲ್ಲ ಭಾಳ ಬಸಟ್ ನಡ್ದದ್ರಿ ನಮ್ಮ ಲೈಫ್ನಾಗ. ಅದು ಎಲ್ಲನೂ ನಾ ಈಗ ಸೋಷಿಯಲ್ ಮೀಡ್ಯಾದಾಗ ಹೇಳ್ಕೊಪ್ಲೇ ಇಲ್ರಿ ಫ್ರೆಂಡ್ಸ್. ಯಾಕಂದ್ರೆ ನೋಡ್ರಿ ಈಗ ನಮ್ಮ ಮನಿದು ನಾವೇ ಇಜ್ಜತ್ ತಕ್ಕೊಂಡಂಗೆ ಆಗ್ತದೆ, ಹೌದಿ? ಹಾಂ, ಒಂದು ಕೆಲವೊಂದು ವ್ಯೂ ಕಾಲಾಗ ಕೆಲವೊಂದು ಫೇಮಸ್ ಆಗೋ ಸಲುವಾಗ ನಮ್ಮ ಮನಿದು ನನಗೆ ಹೇಳ್ಕೋದು ಬಿಲ್ಕುಲ್ ಇಷ್ಟ ಇಲ್ರಿ. ನನ್ನ ನಮ್ಮ ನಾಲ್ಕು ಜನದ ಲೈಫ್ನಾಗ ಏನು ನಡ್ದದ ಅದು ಅಷ್ಟೇ ಹೇಳ್ಕೊಂಬ, ಹೌದು? ಹಾಂ, ಸೊ ನಾ ಇದು ಇಷ್ಟೇ ಹೇಳ್ತೀನಿ ನೋಡ್ರಿ. ಬರೀ ಬ್ಲಾಗಿಗೆ ಸ್ಟಾರ್ಟ್ ಮಾಡತ್ತೀನಿ. ಇವ ಹನಲ್ರಿ, ಇವ ಇವ್ನಿಗೆ ಹೊಡೆದಾನ, ಇವ್ನ ಫುಲ್ ತೊಡಿ ಅನ್ನೋದು ಪ್ರೈವೇಟ್ ಪಾರ್ಟ್ಗಳು ಬಾದ್ ಬಿಟ್ಟವ. ಏನೋ ಒಂದು ಎರಡು ದಿನದಾಗ ಇವ್ನಿಗೆ ಚಂದ ಐತು, ಓಕೆ ಇಲ್ಲ ಹಾಂ ಶ್ರೀ? ಇಲ್ಲಾಂದ್ರೆ ಡಾಕ್ಟ್ರ್ ಏನಂದಾರ ಬೇಕು ಏನಂದಾರ ಹೇಳು.
ಆಪರೇಷನ್.
ಅವನಿಗೆ ನೋಡ್ರಿ ಎಷ್ಟು ಖುಷಿ ಆಗ್ತದೆ ನೋಡ್ರಿ ಅವನಿಗೆ. ಆದ್ರೆ ಭೀ ಇವ್ರು ಹೇಳಿದ ಮಾತು ಕೇಳಲ್ರಿ ಇವ್ರು ಮೂರು ಜನ. ಏನು ಮಾಡ್ಬೇಕ್ರಿ ಏನು ಮಾಡ್ಬೇಕ್ರಿ ಏನು ನನಗಂತೂ ಏನೂ ಗೊತ್ತಿಲ್ಲ. ನೋಡಮ್ ಹಣಿಬಾರ್ದಾಗ ಏನೇನು ಆಲತ್ತದ ಏನೇನು ಆತದ ಫೇಸ್ ಮಾಡಮ್, ಹೌದೇನು? ಇಷ್ಟು ದಿನ ಏನೋ ಅಂಜಿ ಕುಂತಿದ್ವಿ ಕುಂತಿದ್ವಿ, ಇನ್ನು ಮುಂದೆ ಮಾತ್ರ ಕುಂದ್ರದಿಲ್ಲ, ಹಾಂ ಹೌದೇನು?
ಹ್ಞೂ.
ಸೊ ಈಗ ಸಂತೋಷ್ ಅವ್ರು ಇಲ್ಲಿ ಕೆಲಸ ಮಾಡತ್ತಾರ. ನಮ್ದು ಈಗ ಚಾ ನಾಷ್ಟನೂ ಆಗ್ಬಿಟ್ಟದ, ಚಾ ರಸದು ಎಲ್ಲ ತಿಂಡಿ ಮಾಡಿ ಈಗ ನೋಡಮ್ರಿ ಮುಂದೆ ಏನೇನು ಆಗ್ತದ ಏನು ಏನು ಸುದ್ದಿ ಅಂತ, ಹೌದು?
ಹೇಳ.
ಹಾಂ, ತೊಬ್ಬರ್ರಿ. ನೋಡ್ರಿ ಹೊರಗಿನ ವಾತಾವರಣ ಹೆಂಗದ ಅಂತ ಕೇಸಿಂದ್ರ ಅಲ್ಲಿ ನೋಡ್ರಿ ಈಗ ಮಳೆ ಹೊಂಟದ್ರಿ. ಈಗ ಚಿಟ್ಟಿ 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 ಕೀಳ್ ನೋಡ್ರಿ ಈಗ ಕಾಣಿಸ್ಲತ್ತದ್ರಿ. ಆಯ್ತಪ್ಪ, ಗಾಳಿ ಮಳಿ ಚಳಿ ಫುಲ್ ಇನ್ನೂ ಆರಾಮ್ ತಪ್ತದ್ರಿ ಅಂದ್ರೆ ಈಗ.
ನೋಡ್ರಿ ಈಗ ಸಂತೋಷ್ ಅವ್ರೀಗ ಹೊರಗೆ ಹೋಗಿ ಏನೇನು ತೊಗೊಂಬಂದಾರ ನೋಡ್ರಿ. ಪಪ್ಪಾಯ ಹಣ್ಣು ತೊಗೊಂಬಂದಾರ, ಮತ್ತಂದ್ರೆ ಸೇಬಿನ ಹಣ್ಣು ತೊಗೊಂಡು ಬಂದಾರ, ಒಂದು ಟ್ಯಾಂಕ್ ತೊಗೊಂಡು ಬಂದಾರ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ, ಮತ್ತು ನೀವು ಖಡ ಮಸಾಲ, ಮತ್ತಂದ್ರೆ ಒಂದು ಹಾಫ್ ಕೆ ಜಿ ಮಟನ್ ತಂದಾರ. ಮತ್ತಂದ್ರೆ ಇಲ್ಲಿ ನೋಡ್ರಿ, ನಾ ಇಲ್ಲಿ ಉಳ್ಳಾಗಡ್ಡಿ, ಟಮಟೆ, ಮತ್ತಂದ್ರೆ ಬೆಳ್ಳುಳ್ಳಿ ಅದ್ರಕ್ಕೆಲ್ಲ ಹೊಡ್ಕೊಂಡಿನಿ. ಚಿಕ್ಕು ಮಿಕ್ಕು ಏನು ಟೇಸ್ಟ್ ಹತ್ತಲಾಗ್ಯದ ಪಪ್ಪ, ನಮ್ಗೆ ಊಟನೇ ಹೋಗಲಾಗ್ಯದ ಪಪ್ಪ ಮಾಡತ್ತಾರ. ಅದಕ್ಕೆ ಸಂತೋಷ್ ಒಂದು ಸ್ವಲ್ಪ ಖಾರ ಖಾರ ಟೈಪ್ ಮಾಡಿಕೊಡು ಅಂಬಿಕಾ ಅಂತಲ್ಲತ್ತಾರ. ಡಾಕ್ಟರ್ನು ಕೇಳ ಹಾಂ ತಿನ್ನಿಸ್ಬೋದು ಅಂತಂದ್ರೆ ಹಂಗಂತ ಅವ್ರಿಗೆ ತಿನ್ನಿಸ್ಲತ್ತೀವಿ ನೋಡ್ರಿ. ಇಲ್ಲಾಂದ್ರೆ ನಾವೇನು ತಿನ್ನಿಸ್ತಿದ್ದಿಲ್ಲ.
सर वही अपॉइंटमेंट था
ಆದ್ರೆ ಏನು ಹೇಳಪ್ಲೇ ಇಲ್ರಿ ನಮ್ಮ ಮನೆಯವ್ರಿಗೆ, ಯಾರಿಗೂ ಹೇಳಪ್ಲೇ ಇಲ್ರಿ.
क्या बोला?
ನೋಡ್ರಿ ಈಗ ಒಂದು ಸ್ವಲ್ಪ ಈಗ ಮಟನ್ ಕುದಿಸ್ಕೋಬೇಕಲ್ಲತ್ತೀನಿ ರೀ. ಇದಕ್ಕೊಂದು ನಾಲ್ಕೈದು ಸೀಟಿ ಮಾಡ್ಕೋತೀನಿ, ಆಮೇಲೆ ಪಾಣೆ ಮಾಡ್ಕೋತೀನಿ. ಅದ್ರಾಗ ಉಪ್ಪು ಮತ್ತಂದ್ರೆ ನೀ ಇದೇನಂತಾರೆ ಅರ್ಶಿಣ ಹಾಕಿಸಿ ನೀರು ಹಾಕಿ ಕುದಿಸ್ಕೊಳತ್ತೀನಿ. ನಂಗೆ ಭಾಳ ತಲೆ ಖರಾಬ್ ಆಲತ್ತದ ನೋಡ್ರಿ ಫ್ರೆಂಡ್ಸ್. ಇಲ್ಲಿ ನೋಡ್ರಿ ಈಗ ಆಲ್ರೆಡಿ ಇನ್ನು ಇಷ್ಟು ಬ್ಯಾಳಿ ಅದ ರೀ, ಇನ್ನು ಅನ್ನ ಅದ ರೀ. ಅದರ ಇದು ಉಣಲ್ಲಂತ್ರಿ ಅವರು, ಅದಕ್ಕೆ ಈಗ ಇದು ಮಾಡ್ಕೊಡ್ಬೇಕ್ರಿ, ಮಾಡ್ಕೊಡಮ್ರಿ ಫ್ರೆಂಡ್ಸ್. ಹೌದು, ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಟೊಟ್ಟಲ್ಗಾಯಿ ಹೊಡೆದದ ನೋಡ್ರಿ ನಮ್ಮ ಮನ್ಯಾಗ. ಮಟನ್ ಚಂದನತೆಗೆ ಕುದ್ದದ, ಮತ್ತಂದ್ರೆ ಇದು ಬ್ಯಾಳಿ ಸಾರು ಇತ್ತಲ್ರಿ ಸ್ವಲ್ಪ, ಈಗ ಇದನ್ನು ಗರಂ ಮಾಡ್ಕೇಸೇನ್ರಿ ಇಟ್ಟೇನ್ರಿ. ಸುಮ್ಮ ಉಂಡ ಉಣಲಾಕ ಬಿಟ್ರೆ ಬಿಡಲಾಕ ಅನ್ಕೇಸೇನ ನೋಡ್ರಿ. ಇದ್ರ ನಿಂತ್ರೆ ಒಳ್ಳೇದಲ್ರಿ ಎಲ್ಲ ನಮ್ಮ ಮನ್ಯಾಗ, ಹೌದಿಲ್ರಿ? ಹಾಂ, ಹೊರಗಂತೂ ಮೌಸಮ್ ಭಾಳ ಖರಾಬ್ ಆಗ್ಯದ, ಫುಲ್ ಮಾಡಾಗ್ಯದ್ರಿ. ಇನ್ನಾಗಡೆ ಚಿಟಿ ಚಿಟಿ ಮಳೆ ಹೊಂಟಿದ್ದು, ಈಗ ನೋಡಿ ಫುಲ್ ಮಾಡಾಗ್ಯದ್ರಿ. ಏನೇನು ಆಗ್ತದೋ ಏನೋ ಗೊತ್ತಿಲ್ಲ. ಬಡ ಬಡ ಇದಕ್ಕೆ ಈಗ ಹೊಳ್ಕೊಂಬ್ರಿ. ಇಲ್ಲರೇ ನೋಡ್ರಿ ಈಗ ಮಟನ್ ಕುದಿಲಿಕತ್ತದ. ಇಲ್ಲಿ ನೋಡ್ರಿ, ಇಲ್ಲಿ ತೊಟ್ಟಲ್ಕಾಯಿ ಹೊಡೆದದ. ಇದಕ್ಕೆ ಏನಂತ ತಿಳ್ಕೊಬೇಕ್ರಿ? ಒಂದ್ ಕಡೆ ನಿಂತ ನಮ್ಮ ಲೈಫ್ನಾಗ ಖುಷಿ ಬರ್ತದಂತನೂ ತಿಳ್ಕೊಲತ್ತೀರಿ, ಒಂದ್ ಕಡೆಗೆ ದುಃಖನೂ ಅಲತ್ತದ್ರಿ. ಏನು ಮಾಡ್ಬೇಕು ಗೊತ್ತಾಗಲ್ಲಾಗ್ಯದ ನೋಡ್ರಿ. ನೋಡಮ್, ನಮ್ಮ ಮನ್ಯಾಗ ಈಗೆಲ್ಲ ನಾವು ಮನೆ ಕಟ್ಟಬೇಕು, ನಾದ್ನಿದ ಎಂಗೇಜ್ಮೆಂಟ, ಮದ್ವೆ, ಅದು ಇದು ಏನೇನೋ ಭಾಳ ಕನಸು ಕಾಣ್ಲತ್ತಿದ್ವಿ. ಬಟ್ ಇಷ್ಟೆಲ್ಲ ಆರಾಮ್ ತಪ್ಲತ್ತದ. ಮನ್ಯಾಗೆಲ್ಲ ಭಾಳ ಜಗಳ ಪಿಗಳ ನಡ್ಲತ್ತವೆಲ್ಲ, ಭಾಳ ಹೆಲ್ತ್ ಇಶ್ಯೂ ಆಲತ್ತವ, ಯಾರ್ಯಾರೋ ಏನೋ ಮಾಡಿಸ್ಬಿಟ್ರ ಅವೆಲ್ಲ ಟೆನ್ಷನ್ ಹೆಂಗೆ ಆಗ್ಯದ ಗೊತ್ತದ ಇನ್ನೊಂದು ಲೈಫ್ನಾಗ. ನಾ ಏನು ಹೇಳಿರಿ, ಭಾಳ ಸಾಕಾಗ್ಯದ ನೋಡ್ರಿ ನಮಗೆ. ಏನು ಯಾರಿಗೇನು ಹೊಡಮೆ ನಾವೇ ಹೊಡ್ಕೊಂಬ ಹಂಗೆ ಆಗ್ಬಿಟ್ಟದ ನಂದು ಸಂತೋಷನ್ ಪರಿಸ್ಥಿತಿ ನೋಡ್ರಿ ಫ್ರೆಂಡ್ಸ್. ಏನು ಮಾಡಪ್ಲೆ ಇಲ್ಲಿಗ ಬಡ ಬಡ ಈಗ ಅಡ್ಗೆ ಮಾಡ್ತೀನಿ ರೀ. ನಾ ಇವ್ರಿಗೆ ಫಸ್ಟ್ ನೋಡ್ಬೇಕಾಗ್ತದ್ರಿ, ಅದೇನೋ ಮಂದಿ ಚಿಂತೆ ಮಾಡಿ ಏನೋ ಆಗಿರಂತ ಅದು ಮಾಡಾಕಿದ ಫಸ್ಟ್ ಇವ್ರದೇ ಚಿಂತೆ ಮಾಡಿ ಇವ್ರ ಜೊತೆನೇ ಸಾಯೋದು ಬೆಸ್ಟ್ ಅದ ರೀ, ಹೌದಿಲ್ಲ?
ನೋಡ್ರಿ ಫ್ರೆಂಡ್ಸ್, ಈ ಮಮ್ಮಿ ಟ್ಯಾಂಕ್ ಒಯ್ದಕ್ಕೆ ಮಿಕ್ಸರ್ದಾಗ ಹಾಕ್ಲತ್ತಾರ ನೋಡ್ರಿ, ಜಾರ್ದಾಗ.
ಹ್ಞೂ ಇಲ್ಲಿ ನೋಡ್ರಿ ಈಗ ಮಟನ್ನು ಚಂದನತ್ತೆ ಕುದ್ಬಿಟ್ಟದ್ರಿ. ನೋಡೋದು ಎಣ್ಣೆ ನೋಡ್ರಿ ಹೆಂಗೆ ಮ್ಯಾಗ ತಿಲ್ಲಡತ್ತದ ಕುಕ್ಕರ್ ಮ್ಯಾಗ. ಮತ್ತಂದ್ರೆ ಅನ್ನ ಐತಲ್ರಿ, ಅನ್ನ ಗರಂ ಮಾಡಿ ಇಟ್ಬಿಟ್ಟಿನ್ರಿ. ಅನ್ಕತನ ಮಸಾಲೆ ಪೀಸ್ಕೊತನ ಅನ್ನ ಗರಂ ಮಾಡ್ಬಿಡ್ತದ. ಚಪಾತಿ ಇದೀವಿ ಮಾಡ ಸಂಜೆ ಟೈಮ್ನಾಗ ನಿನ್ನೆ ಈ ಚಪಾತಿ ಮಾಡೀನಿ ಐದಾರಕ್ಕೆ ಅವು ಹಂಗೆ ಕೂತಾರ. ನಂಗೆ ನೆನಪಿಲ್ರಿ ರಾತ್ರಿ ಇವ್ರಿಗೆ ಕೊಡ್ಬೇಕಂತಂದಾರಿ. ಆ ಟೆನ್ಷನ್ ಟೆನ್ಷನ್ದಾಗ ನಾನು ನೆನಪೇ ಹಾರ್ಬಿಟ್ಟಿನಿ. ಊಟ ಸಂತೋಷ ತೊಗೊಂಬಂದಿದ ಆ ಮಿಕ್ಕು ಗೆಪ್ಸಾಗ ಆಯ್ದಾಗ ನಾನು ನೆನಪು ಊಟ ಆದ್ಮ್ಯಾಗ ನೆನ್ಪು ಹೊಟ್ಟದ್ರಿ ನನಗೆ. ಅಟ್ಟು ನಂಗೆ ತಲೆದು ಆಗ್ಬಿಟ್ಟದ ನೋಡಿ, ಏನು ತಲೆ ಹೋದಂಗೆ ಆಗ್ಯದ ನೋಡ್ರಿ ನಂದು. ಸೊ ಇನ್ನೊಂದೇ ಒಂದು ಐದಾರು ಚಪಾತಿ ಅವ, ಮನುಷ್ಯ ಒಂದೊಂದು ಚಪಾತಿ ಆತ, ಮತ್ತು ಒಂದೊಂದಿಷ್ಟು ರೈಸ್ ಅದ, ಅದೇ ಗರಂ ಮಾಡಿ ಇಟ್ಬಿಟ್ಟಿನಿ. ಮತ್ತೆ ಪಲ್ಯ ಮಾಡಿಬಿಟ್ಟಲ್ರಿ, ಮುಗೀತು. ನೋಡಮ್ ಸಂಜೆಗೆ ಒಂದಿಟ್ಟು ರೊಟ್ಟಿ ಗಿಟ್ಟಿ ಏನಾರೇ ಮಾಡ್ತೀನಿ ರೀ. ನೀವು ಓದ್ಕೋರಮ್ಮ ಜರ, ಏನು ಹೇಳ್ತೀನಿ? ಹ್ಞೂ ನೋಡ್ರಿ ಮಟನ್ ಸಲುವಾಗಿ ಟ್ಯಾಂಕ್ ತೊಗೊಂಬಂದೆ ಚಟ್ನಿ ಮಾಡಕ್ಕಂತಂದು ಇದೇ ಅರ್ಧ ಟ್ಯಾಂಕ್ ಹಾಕೊಲಕತ್ತೀನಿ ರೀ. ಹಸಿ ಟ್ಯಾಂಕ್ ತೊಗೊಂಡಿನಿ. ಮತ್ತಂದ್ರೆ ನೋಡಿರಿ ಉಳ್ಳಾಗಡ್ಡಿ, ಮತ್ತಂದ್ರೆ ಬೆಳ್ಳುಳ್ಳಿ, ಮತ್ತಂದ್ರೆ ಅದ್ರಕ್ಕ ಚಂದನತ್ತ ಸಣ್ಣ ಹುರ್ಕೊಂಡು ಟಮಾಟೆ, ಮತ್ತಂದ್ರೆ ಪುದೀನ, ಕೊತ್ತಂಬರಿ ಬೀಜ, ಪುದೀನ ಒಣಗಿ ಆದ್ರೆ ನಡೀತದೆ. ಮತ್ತೇನು ಮಾಡಿರಿ ಈಗ ಬಡ ಬಡ ವಿಸು ಹಾಕಿ ಈಗ ಪೀಸ್ಕೊಂಡ್ಬಿಡ್ತೀನಿ ರೀ ಫ್ರೆಂಡ್ಸ್. ನೋಡ್ರಿ ಇಲ್ಲಿ ಇಬ್ರು ಸಾಬರೀಗ ಓದ್ಕೋತ ಕುಂತಾರೆ. ಮಿಕ್ಕು ಚಂದ ಓದ್ ನೋಡಿ, ಏನು ಹೇಳ್ತೀನಿ? ಆ ಚಿಕ್ಕು ಕೆಲಸ ನೀ ಏನು ಮಾಡ್ತಿ ಚಿಕ್ಕು?
ಪಾತ್ರ.
ಪತ್ರ ಬರ್ಲಿತ್ತಿದ್ ಮಿಕ್ಕು ನೀನು?
ನಾನು ಸೈನ್ಸ್.
ಹ್ಞೂ ಹ್ಞೂ ಆಯ್ತಾಯ್ತು, ಮಾಡಿ ಮಾಡಿ ಕೆಲಸ ಮಾಡ್ರಪ್ಪ. ಕೆಲಸ ಮಾಡಿದ್ರೆ ಎಲ್ಲ ಅದು ನೋಡಿ, ಇಲ್ಲಾಂದ್ರೆ ಏನಿಲ್ಲ ನೋಡಿ ಲೈಫ್ನಾಗ. ಏನು ಹೇಳ್ತೀನಿ? ಹಾಂ ನೋಡ್ರಿ ನಾ ಈಗ ಮಟನ್ ಮಾಡ್ಕೊಲಕತ್ತೀನಿ. ಅದ್ರ ಸಲುವಾಗ ಇಲ್ಲಿ ಮಟನ್ ಕುದಿಸ್ಕೊಂಡಿನಿ ರೀ. ಒಂದು ನಾಲ್ಕು ಸಿಟಿ ಮಾಡ್ಕೊಂಡಿನಿ ರೀ. ಉಪ್ಪು ಮತ್ತು ಅರ್ಶಿಣ ಹಾಕಿಸಿ ಮಟನ್ ಕುದಿಸ್ಕೊಂಡಿದ್ದ. ಮತ್ತು ಇಲ್ಲಾಂದ್ರೆ ಟೆಂಗ ಮತ್ತು ಪುದೀನ, ಕೊತ್ತಂಬರಿ, ಉಳ್ಳಾಗಡ್ಡಿ, ಟಮಾಟೆ ಮತ್ತು ಅಲ್ಲ ಬೆಳ್ಳುಳ್ಳಿ ಹಾಕಿಸಿ ಚಂದನತ್ತೆ ನೋಡಿ ಇಲ್ಲಿ ಪೇಸ್ಟ್ ಮಾಡ್ಕೊಂಡ್ಬಿಟ್ಟಿನಿ. ಮತ್ತಂದ್ರೆ ಇಲ್ಲಿ ಉಪ್ಪು, ಮತ್ತಂದ್ರೆ ಅರಿಶಿಣ, ಮತ್ತು ಮಸಾಲೆ ಖಾರ, ಮತ್ತಂದ್ರೆ ಮಟನ್ ಮಸಾಲ, ಪುಡಿ ಖಾರ ತೊಗೊಂಡಿನಿ ರೀ. ಇಲ್ಲಾಂದ್ರೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಸಂತೋಷ್ ತೊಗೊಂಬಂದ್ರೆ ಹಾಕ್ದ್ರೆ ಹಾಕ್ದೆ, ಬಿಟ್ರೆ ಬಿಟ್ಟ. ಮತ್ತಂದ್ರೆ ಇವು ಕಡಮ್ ಮಸಾಲ ತೊಂದನ. ಈಗ ಬಡ ಬಡ ಏನು ಮಾಡ್ತೀನಿ, ಈಗ ಎಣ್ಣೆನೂ ಗರಂ ಆಗ್ಯಾದ್ರಿ. ಈಗ ಪಟ್ಟಂತ ಕೆಸಿಂದ ಈಗ ಪಲ್ಯ ಮಾಡ್ಕೊಂಡ್ಬಿಡ್ತೀನಿ.
ನೋಡ್ರಿ ಪಲ್ಯ ಮಾಡಕತ್ತಾಳ ಈಗ. ಮಸಾಲೆ ಹಾಕ್ಯಾಳ.
ಹ್ಞೂ
ಶಿಸ್ತು.
ನೀವೆಲ್ಲರೂ ಹೇಳ್ತೀರಿ ಮಟನ್ ಚಿಕನ್ ತಿನ್ನೋದು ಕಮ್ಮಿ ಮಾಡ್ರಿ, ಹಣ್ಣು ಹಂಪಲ್ ತಿನ್ರಿ ಅಂತ ಕೇಸಿನ. ಯಾರು ತೊಗೊಂಬಂದಾರ ಬ್ಯಾಡ ಅಂದರ್ ಬಿ
ಹಣ್ಣಂಪಲ್ ಭೀ ತಂದಿಲ್ಲ, ಎರಡೂ ತಂದೀನಿ.
ನೋಡ್ರಿ ಹ್ಯಾಂಗ್ ಮಾತಾಡ್ತಾನ. ಅಲ್ಲತ್ತೀನಿ ಅನ್ನ ಸಾರ್ ಚಪಾತಿ ಇದಪ್ಪ ಊಟ ಮಾಡಮ್ಮೆ ಅಂತಂದ್ರ ಆ ಚಿಕ್ಕಿ ಮಿಕ್ಕಿನೂ ಅವ್ನ ಸಪೋರ್ಟ್ನಾಗೆ ಮಾತಾಡ್ತಾರೆ. ಪಪ್ಪ ನಮ್ಗೆ ಟೇಸ್ಟೇ ಬರಲಾಗ್ಯದ ಪಪ್ಪ, ಊಟದ ಟೇಸ್ಟೇ ಬರಲಾಗ್ಯದ ಪಪ್ಪ ಅಂತ
ಜ್ವರ ಬಂದವ್ರಿ, ಹಂಗಾಗಿ ಟೇಸ್ಟ್ ಬರ್ಲಾಗ್ಯದ ಪಾಪ ಪಾರುಗಳಿಗೆ.
ಏನು ಹೇಳಪ್ಲೇ ಇಲ್ಲ. ಮತ್ತೆ ಎಲ್ಲರೂ ಅಂತಾರ ಅವ್ರು ತಂದಾಗ ನೀನು ತಿತ್ತಿಲ್ಲ ಅಂತ ಕೇಳ್ತೀರಿ. ಮತ್ತೆ ಈಗ ನಾವು ಮಾಡಿ ಬಂದ್ಬೇಕು, ಮತ್ತೆ ತಿನ್ಬೇಕು. ಏನ್ ಮಾಡತ್ತಿದ್ನಿ?
ಇಲ್ಲ, ನೋಡಿಲ್ಲ.
ಗುಮ್ಲತ್ತಿದ್ ನನಗೆ ಹಿಂದಿನಿಂತ ಗುಮ್ದಂದ್ರೆ ನೀನು ಹಿಂಗೆ ಹಿಂಗೆ ಗುಮ್ತೀನಿ ನಾನು.
ಹ್ಞೂ,
ಬಾ ಬದ್ಮಾಶರ ಮೂರು ಮಂದಿ ನೋಡಕಟ್ಟ ಸಂಬೈತಾರ, ಏನ್ ಸಂಬೈತಿಲ್ಲ ಏನಿಲ್ರಿ ಫ್ರೆಂಡ್ಸ. ಆದರೆ ಈಗ ಚಿಕ್ಕು ಸ್ವಲ್ಪ ಬಾವು ಇಳ್ದದ ಇಲ್ಲ. ಹ್ಮ್
ಇನ್ನೂ ನೋಡಿಲ್ಲ.
ಯಾವ ಅಲ್ಲತ್ತಿತ್ತಲ್ಲ ಅಂದ್ರೆ ಸ್ವಲ್ಪ ಬ್ಯಾನಿ ಕಮ್ಮಿ ಆಗ್ಯದ ಅಲ್ಲಕತ್ತನ್ರಿ ಅವ. ಸೊ ಡಾಕ್ಟರ್ ಏನಂದ್ರೆ ಎರಡು ಮೂರು ದಿನದಾಗ ಚಂದ ರಿಕವರ್ ಐತಂದ್ರೆ ಓಕೆ, ಗೋಲಿ ದವಾನೇ ಕಂಟಿನ್ಯೂ ಮಾಡಮ್ಮ ಒಂದು ಹತ್ತು ದಿನ ಅವನಿಗೆ, ಹೌದು? ಹಾಂ ಹಿಂಗೆ ಮಾಡಿಸ್ಬೇಕಾಗ್ತದ್ರಿ. ನೋಡಮ್ ಇನ್ನ ಏನೇನು ಆಗ್ತದೆ, ಏನು ಏನು ಸುದ್ದಿ ಅಂತ ಕೇಸಿಂದ ಬಡ ಬಡ ಇದಿಷ್ಟೀಗ ಪಲ್ಯ ಕಿಟ್ನ ಏನು ಮಾಡ್ತೀನಿ. ಅವ್ರಿಬ್ಬರಿಗೆ ಓದಿಸು, ಹಂಗೆ ನೀನು ಕೆಲಸನೂ ಮಾಡ್ಕೊ.
ಹ್ಞೂ,
ನಿಸ್ ಭಾಂಡೆವ ನಾ ಭಾಂಡೆ ತೊಳ್ಕೊತೀನಿ ಬಡ ಬಡ. ಹಾಂ ಏನು ಈಗ ಜಲ್ದಿ ಜಲ್ದಿ ಮಾಡಮ್.
ಸರಿ.
ಈಗ ಮಸಾಲೆ ಫ್ರೈ ಮಾಡ್ಕೊಲತ್ತೀನಿ. ಏನು ತೋರಿಸ್ಬೇಕ್ರಿ? ತೋರಿಸಿದೆ ತೋರ್ಸೋದೇನು. ಈಗ ಮಸಾಲೆ ಫ್ರೈ ಮಾಡ್ಕೊಂಡು ಏನು ಮಾಡ್ತೀನಿ, ಉಪ್ಪು ಅರ್ಶಿನ ಖಾರ ಹಾಕ್ಬಿಡ್ತೀನಿ. ಅವೆಲ್ಲ ಫ್ರೈ ಆದ್ಬೇಕ ಮಟನ್ ಹಾಕಿ ಇನ್ನೊಂದು ಎರಡು ಸೀಟಿ ಮಾಡ್ಕೊಂಡ್ಬಿಡ್ತೀನಿ ರೀ. ಖಲಾಸ್ ಮುಗೀತು.
ನೋಡ್ರಿ, ಸದ್ಯಕ್ಕೆ ಸುಮ್ಮ ಟೈಮ್ ಪಾಸ್ ಸೇಬ್ ನಡ್ದವ ಮನ್ಯಾಗ.
ಟೈಮ್ ಪಾಸ
ಹ್ಞೂ, ಪಲ್ಯ ಆಗತ್ತನ.
ಇರ್ತಾವ. ಮಧ್ಯಾಹ್ನ ಊಟಕ್ಕೆ ಅದೇ ಅಡುಗೆನೇ ನಡೆದ ನೋಡ್ರಿ. ಯಾವ್ದು ಕೆಲವರು ಚಾರ್ ಹಸ್ದು ತಿಂದಿರು. ಜ ಜಲ್ದಿನೇ ಮಾಡ್ಲಕತ್ತೀನಿ ರೀ. ಎಲ್ಲಿ ಸಾಬರಿಗೆ ಎಲ್ಲಿ ತಳಲಾಗ್ಯದ.
ಹ್ಞೂ,
ಈಗ ಸೇವ್ ಹೋಗಿ ಕೊಡ್ಲತ್ತೀನಿ ರೀ ಮೂರು ಜನಕ್ಕೆ. ತಿನ್ರಿ ನೀವು, ಅನ್ಕತ ನಾವು ಇಸ್ ಬಾಣೆ ತೊಗೊತೀನಿ ಬಡ ಬಡ.
ಹ್ಞೂ.
ಈಗ ನೋಡ್ರಿ, ಈಗ ಸೇಬ್ ಹೋಗಕತ್ತೀನಿ. ಇವಾಗ ಮ್ಯಾಗಿಂದ ಈಗ ಸೊಪ್ಪಿ ತೆಗೆದು ತೆಗೆದು ಕೇಸಿನ್ರಿ. ಈಗ ಸಾಬ್ರಿ ಕೊಡ್ತೀನಿ ಈಗ. ನೋಡ್ರಿ ಫ್ರೆಂಡ್ಸ್, ಈಗ ಇಲ್ಲಿ ಅಡುಗೆ ರೆಡಿ ಆಗ್ಬಿಟ್ಟದ ನೋಡಿ. ಏನೋ ಪಲ್ಯ ಕುದ್ಲಿಕತ್ತದೆ ನೋಡ್ರಿ. ಈಗ ಮಸ್ತನತ್ತಿಗೆ ಚಪಾತಿನೂ ಇದ್ದು ಗರಂ ಮಾಡ್ಕೊಂಡಿನ್ರಿ. ಒಂದು ಐದು ಚಪಾತಿ ಇದ್ದು, ಮತ್ತು ಇಲ್ಲಿ ರೈಸ್ನು ಗರಂ ಮಾಡ್ಕೊಂಡಿನ್ರಿ. ಮತ್ತಂದ್ರೆ ಇಲ್ಲಿ ಇಲ್ಲಿ ಮಟನ್ ಸಾರು ಮಾಡ್ಕೊಂಡಿನಿ ನೋಡ್ರಿ, ಮಟನ್ ಗ್ರೇವಿ. ಓ ಬರ್ರಿ ಊಟ ಮಾಡಮ್ರಿ ಈಗ.
ನೋಡ್ರಿ, ಊಟ ಈಗ ಮಸ್ತ್ ಮಟನ. ಮಟನ್ ರೀ ಮಸ್ತ್ ಆಗಿದೆ, ಟೇಸ್ಟಿ. ಕಲರ್ನು ಭಾರಿ ಅದ ಇವತ್ತ.
ಹ್ಞೂ
ಮಸ್ತ್.
ಹ್ಞೂ
ಮಸ್ತ್.
ಈಗ ಇಬ್ಬರಿಗೆ ಟೇಸ್ಟ್ ಉಂಟದ? ಬಾಯಿಲೇ ಹೇಳ್ರಿ.
ಆ.
ಮಟನ್ ಚಿಕನ್ ಟೇಸ್ಟ್ ಇರ್ತದಲ್ಲ ಆಮಿಕು. ಈಗ ನಾ ಜಸ್ಲಿನ ಫೋನ್ ಮಾಡಿ ಹೇಳಿ ಒಂದು ಅರ್ಧ ಗಂಟೆ ಲೇಟ್ ಆಗ್ತದ ಅಂತ ಕೇಸೇನ. ನೀ ಏನು ಟೆನ್ಷನ್ ತೊಗೊಳಕ್ ಹೋಗ್ಬೇಡ. ಈಗ ಆರಾಮ್ಸೆ ಓದು. ಈಗ ಹುಚ್ಚುಸ್ ಮಾಡ್ಬೇಡ ನೋಡಿ. ಏನು ಹೇಳ್ತೀನಿ ಚಿಕ್ಕು, ಪೇಪರ್ ಅವ ಮಮ್ಮ. ಆ ಆ ಗೋಲಿ ತೊಗೊಂಡಿದ್ದಿಲ್ಲ ನೀ? ಅದು ಎರಡು ಬಾಗಲ್ ಚಂದ ಮುಂದೆ ಮಾಡ, ಆಮೇಲೆ ಪಪ್ಪ ಹಿಕ್ಕೋತಾರ. ಹೊರಗ ಮಳಿ ಹೊಂಟ ಚಿಟಿ ಚಿಟಿ ಚಿಟಿ. ಸಾವ್ಕಾಸ್ ಒಂದ್ ಕಡೆ ನಿಂತು ಹೋಗು. ಏನೇ ನೋಡ್ರಿ, ಇನ್ನೊಂದು ಸ್ವಲ್ಪ ಸ್ವಲ್ಪ ಜ್ವರ ಅವ. ಹಂಗಂದ್ಕೇಸಿ ಅವನೇನು ದವಾದು ಕುಡಿಸ್ಕೇಸಿ ಮಂಗ್ಸಿನ. ಅವನೇನು ಮಂಗ್ಸಿದ ಒಂದು ತಾಸು ಮಕ್ಕೊಂಡಿನು. ಮತ್ತು ಇವ ಏನೋ ಎದ್ದಿಲ್ಲ, ಇವ ಮಕ್ಕೊಳಕ್ ಬಿಡಂದು ಬಿಟ್ಟಿನಿ. ಇಲ್ಲಿ ನೋಡ್ರಿ, ಅವ್ನು ಸಂತೋಷ್ ಪಾಪ ಕೆಲಸ ಮಾಡ್ತಾನ. ಆರಾಮಿಲ್ಲ ಅಂದ್ರೂ ಕೆಲಸ ಮನ್ಯಾಗ ಎಲ್ಲರಿಗೆ ಆರಾಮ್ ತಪ್ತಾನ. ನನಗೂ ಇದು ಕೈ ಅದಲ್ರಿ, ಭಾಳ ಬರ್ತದ್ರಿ ಫ್ರೆಂಡ್ಸ್. ಸಾಕು ಸಾಕಾಗಿ ಸುಮ್ಮನೆ ನಾಲ್ಕು ದಿನ ಊರಿಗೆ ಬರ್ಬೇಕೇನಲ್ಲತ್ತೀವಿ. ದಿಲ್ಲಿನೇ ವಜ್ಜಿ ಆಗ್ಬಿಟ್ಟದ ನೋಡ್ರಿ ನಮಗೆ. ನಮ್ಮ ಪಾಡಿಗೆ ನಾವು ಮಾಡ್ಕೊಂಡು ತಿಂದ್ರು ನಮ್ಮ ಮಂದಿ ಮಾಡ್ಕೊಂಡು ತಿನ್ಲಕ್ಕೆ ಬಿಡಲ್ಲಾಗ್ಯಾರ ನೋಡಿ. ಅಟ್ಟು ಸಾಕು ಮಾಡಿಟ್ಟಾರೆ, ನಮ್ಮ ಜೀವನನೇ ಸಾಕು ಮಾಡಿಟ್ಬಿಟ್ಟಾರ ನಾಲ್ಕು ಮಂದಿದು. ತಮ್ಮ ತಮ್ದು ಏನದ ಪ್ರಾಬ್ಲಮ್ಮ ತಾವು ಎಲ್ಲ ನೋಡ್ಕೊಂಡು ಹೋಗ್ಬೇಕಿಲ್ಲ. ಇಲ್ಲ, ನಾವೇ ನಾವು ಇರ್ಬೇಕು ನಡು. ನಾವು ಇರಲಿಲ್ಲ ಅಂದ್ರೆ ಯಾರಿಗೂ ಸುಮ್ಮ ಕೂಡಷ್ಟು ಕೊಡ್ತೀವಿ ರೀ. ಆಮ್ಯಾಗ ನಾ ಸಂತೋಷ ನಿಂತೇವೆ ರೀ, ಲೈಫೇನೆ ಸಾಫ್ ಮಾಡಿಬಿಡ್ತೀವಿ ನೋಡ್ರಿ. ಎಲ್ಲ ನೋಡಿ ಅಟ್ಟ ತಲೆ ಖರಾಬ್ ಆಗ್ಬಿಟ್ಟದ ನೋಡ್ರಿ. ನೋಡ್ರಿ, ಈಗ ವಾಷಿಂಗ್ ಮಷಿನ್ದಾಗ ಈಗ ಬಟ್ಟೆ ಹಾಕ್ಬಿಟ್ಟಿನಿ. ಈಗ ಎಲ್ಲ ಕೆಲಸದು ಮುಗಿದ್ಬಿಟ್ಟ. ಈಗ ನಾನು ಮಾಡ್ತೀನಿ ರೀ, ಬಟ್ಟೆ ಹಾಕ್ಬಿಟ್ಟಿನಿ. ಆಮ್ಯಾಗ ಏನು ಮಾಡ್ತೀನಿ, ಈಗ ಸಂಜೆಗೆ ಹಿಂಡ್ದ ಹಿಂಡ್ದ, ಇಲ್ಲಾಂದ್ರೆ ನಾಳೆಗೆ ಹಿಂಡ್ಬಿಡ್ತೀನಿ ರೀ. ನೋಡ್ರಿ, ಈಗ ನಮ್ಮದು ಶಿಸ್ತನತ ಊಟ ಅದು ಎಲ್ಲ ಐತಿ. ಈಗ ವಾಪಸ್ ಎಲ್ಲರೂ ಮಕ್ಕೊಳಕತ್ತಾರ ನೋಡ್ರಿ. ಯಾವಾಗಲೂ ಮಕ್ಕೊಂಡೇ ತೋರ್ಸ, ಯಾಕಂದ್ರೆ ಆಮ್ಯಾಗ ಏನು ತೋರಿಸ್ಬೇಕು? ಅದೇ ರಾಗ, ಅದೇ ತಾಳ, ಅದೇ ಆಳೋದು ಕರೆಯೋದು, ಅದೇ ಇದೆ ನೋಡ್ರಿ. ಜಿಂದಗಿದಾಗ ಅದು ಬಿಟ್ರೆ ಬೇರೆದು ಏನೂ ಇಲ್ಲ.
ಸೊ ಅದೇ ಮಟನ್ ಅದು ಇತ್ತು, ರೈಸ್ ಮಾಡಿದ್ವಿ, ಅಷ್ಟೇ ಊಟ ಮಾಡಿದ್ವಿ. ನೀವೆಲ್ಲರೂ ಹೇಳತ್ತೀರ ಅಕ್ಕ ಚಂದ ಹಣ್ಣು ಹಂಪಲು ತಿನ್ನಿರಿ, ತರಕಾರಿ ತಿನ್ನಿರಿ, ಬ್ಯಾಳಿ ಜೋಳದ ರೊಟ್ಟಿ ಏನೇನೋ ಎಲ್ಲೇನೋ ಹೇಳಕತ್ತೀರಿ. ಬಟ್ ಇವ್ರು ಮೂರು ಮಂದಿಗೆ ನಾ ಏನೂ ಹೇಳಪ್ಲೇ ಇಲ್ರಿ, ಏನೋ ಆಡಪ್ಲೇ ಇಲ್ರಿ. ನನಗೆ ಅನ್ಸ್ಲತ್ತದೆ I think ನಾನೇ ಇವ್ರಿಗೆ ಬಿಟ್ಟು ಹೋಗ್ಬಿಡ್ಬೇಕೇನು ಅನ್ಸ್ಲಾಕತ್ತದ, ಹಂಗೆ ಆಗ್ಬಿಟ್ಟದ ನೋಡ್ರಿ ಜೀವನ. ಯಾಕಂದ್ರೆ ಹೇಳಿದವ್ರು ಕೇಳಂಗಿಲ್ರಿ. ಸೊ ಇವ್ರು ಕೇಳಂಗಿಲ್ಲ ಅಂತಂದ್ರೆ ನಾನು ಏನೂ ಮಾಡಪ್ಲೇನೇ ಇಲ್ರಿ, ಅದನ್ನಂದ್ರೆ ಏನೂ ಬ್ಲೇಮ್ ಇಲ್ಲ, ಹೌದಿಲ್ಲ? ಎಲ್ಲಕ್ಕಿಂತ ದೊಡ್ಡ ಟೆನ್ಷನ್ ಅಂದ್ರೆ ನನಗೆ ಸಂತೋಷ ನೋಡ್ರಿ. ಅವನೇ ಅಡ್ಡು ಪಾರ್ಗಳಿಗೆ ಹಾಳು ಮಾಡಕತ್ತಿದ್, ಮತ್ತೆ ಯಾರೂ ಮಾಡಕತ್ತಿಲ್ಲ ನೋಡಿ.
नहीं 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 नहीं.
ಇವನೇ ಹಾಳು ಮಾಡತ್ತಾನ್ರಿ, ಮತ್ತೆ ಯಾರು ಎಲ್ಲರೂ ಅಲ್ಲತ್ತಾರ ಹಣ್ಣು ಹಂಪಲ ತರಕಾರಿ ತಿನ್ರಿ ಆರಾಮಿಲ್ಲ ಅಂತ ಕೇಸಿನ. ನೀ ಏನು ಮಾಡತ್ತೀವಿ? ಡಾಕ್ಟ್ರ್ ಮೊದಲು ಅಲ್ಲತ್ತಾರ ಅಂದ್ರೆ ಭೀ ಕೇಳಲ್ರಿ, ಒಟ್ಟ ಹೇಳಿದ ಮಾತು ಕೇಳಂಗಿಲ್ಲ. ಏನು ಅನ್ಬೇಕು, ಹೇಳಕ್ಕಷ್ಟೇ ನೋಡೋಕ್ಕಷ್ಟೇ ಎಲ್ಲ ಚಂದ ಕಾಣಿಸ್ತದೆ, ಆದ್ರೆ ಒಳಗಿಂದ ಹುಣ್ಕೊಂಡು ನಮಗೆ ಗೊತ್ತಿರ್ತಾವ್ರಿ ಮನೆಗೆ ಏನಾಗ್ತದೆ ಏನು ಏನು ಸುದ್ದಿ ಅಂತ ಕೇಸಿನ. ಸೊ ನನಗರೇ ಸಾಕಾಗ್ಬಿಟ್ಟದ, ನಾ ಸುಮ್ಮನೆ ಬ್ಲಾಗ್ಲಿಗೆ ಮಾಡೋದೇ ಬಿಟ್ಬಿಡೇನು ಅಲ್ಲತ್ತೀನಿ. ಯಾಕಂದ್ರೆ ನನಗೆ ಯಾರ ಕೈಲಿ ನೋಡ್ರಿ ಅನ್ಸ್ಕೊಂಡು ಮಾಡೋದಂದ್ರೆ ನನ್ಗೆ ಏನಿಂತ ಆಗಂಗಿಲ್ಲ. ಅದ್ರಾಗ ಬೇರೆ ಇವ್ರೇ ನನಗೆ ಸಾಕು ಸಾಕು ಮಾಡಿ ಇಟ್ಬಿಟ್ಟಾರ ನೋಡ್ರಿ ಮೂರು ಜನ ನೋಡ್ರಿ. ಇವ್ರಿಗೆ ಆರಾಮ್ ತಪ್ಪಿದ್ ನೋಡಿ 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 ಇವತ್ತು ಇಡೀ ದಿನ ಇದ್ರೆ ನನಗೆ ಆರಾಮ್ ತಪ್ಪಿಬಿಟ್ಟ, ಇದನ್ನು ಒಂದು ಜೀವನ ಏನಪ್ಪ ಅಂತ ಹಿಂಗಾಗ್ಬಿಟ್ಟದ ನೋಡ್ರಿ. ನನಗೆ ಅಟ್ಟು ಸಾಕು ಮಾಡಿಬಿಟ್ಟಾರೆ ಇವ್ರು ಮೂರು ಜನ. ಸೊ ಈ ಬ್ಲಾಗಿಗೆ ನೋಡ್ರಿ ನಾ ಈಗ ಎಂಡ್ ಮಾಡ್ತೀನಿ. ಎಲ್ಲರಿಗೂ ವಿಡಿಯೋ ಇಷ್ಟ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಿಮ್ಮ ಪ್ರೀತಿ ಅಭಿಮಾನಿ ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡ್ತೀನಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮವರು ಅನ್ಕೊಂಡು ಬದಾಗ ಬಳಮೆ ನಾಲ್ಕು ದಿನ ಜೀವನದ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. Thank you so much, ನೀವೆಲ್ಲರೂ ಇಷ್ಟು ಪ್ರೀತಿ ತೋರಿಸ್ಲತ್ತೀರಿ.